ಎದಳೆ ಮನೆಯಾಳಿ, ಮಾಡೋದೆಲ್ಲ ಮಾಡ್ಬಿಟ್ಟು ಏನು ಮಕ್ಕಂಡಿಯ? ಎದಳು. ಹಾ, ನೀರೆಲ್ಲ ಉರ್ಬಿವಿ, ಎದಳು ಮ್ಯಾಕ್ಕ. ಓ, ನಾಟಕ ಮಾಡುವಂತ ಕಣ್ಣ ಬಿಡು.
ಏ ಲಕ್ಷ್ಮಿ, ಲಕ್ಷ್ಮಿ, ಕಣ್ಬಿಡು. ಏ, ಅದಕ್ಕೆ ಇಲ್ಲಿ ಬಂದು ಹಿಂಗೆ ಬಿತ್ಕೊಂಡವಳು, ಕಣ್ಣ ಬಿಡ್ತಿಲ್ಲ ನೀನು. ಏ ಲಕ್ಷ್ಮಿ, ಅಯ್ಯೋ, ಅವು ಏನಾರು ಕಡ್ದು ಬಿಡ್ತಾ, ಸೋಕ್ಬಿಡ್ತಾ, ಏನಾಯ್ತಪ್ಪ ಇವಳ್ಗ? ಏ ಲಕ್ಷ್ಮಿ, ಏ ಲಕ್ಷ್ಮಿ, ಕಣ್ಬಿಡೆ. ಅಯ್ಯೋ ಚೂರಿ ಅಣ್ಣ, ನಾನು ಅದನ್ನ ನೋಡಕತ್ತಾನೆ. ಆ ಲಕ್ಷ್ಮಿ ಅಕ್ಕ ಅದಕ್ಕೆ ಹಿಂಗೆ ಕೆಳಕ್ ಬಿತ್ಕೊಂಡ್ಬಿಟ್ಲಲ್ಲ, ಏನಾಯ್ತು ಈಗೀಗ? ಅಯ್ಯೋ, ನನ್ಗ ನೋಡಕ ಭಯ ಆಗ್ತೈತಣ್ಣೋ, ಏನಾಯ್ತು ನೋಡ ಮೊದ್ಲು. ನನಗೂ ಅದ ಗೊತ್ತಾಗಕತ್ತಿಲ್ಲ ಕಣ ಚಂದ್ರು, ಏನಾಯ್ತು ಏನ್ ಬಿಡ್ತು ಅನ್ನೋದೇ. ಕಣ್ಣು ಬೇರೆ ಬಿಡ್ತಿಲ್ಲ ಇವಳು. ಅಯ್ಯೋ, ಲೋ ಹೀರಾ, ಹೀರಾ, ಲೋ ಹೀರಾ, ಓಡ್ಲ. ಗಣೇಶ ಸಸ್ರಿ ಎಲ್ಲಾರು ಇದ್ರೆ ಕರ್ಕೊಂಬರಲ್ಲ. ನನ್ನ ಎಂಟ್ರಿಗೆ ಹಿಂಗೆ ಆಗ್ಬಿಟ್ಟೈತೆ ಲಕ್ಷ್ಮಿಗ. ಅದು ಯಾಕೋ ಬಿದ್ದಿರೋಳು, ಎದಳ್ತಿಲ್ಲ ಅನ್ಬಿಟ್ಟು ಹೋಗಿ ಕರ್ಕೊಂಬರಲ್ಲ. ಇಲ್ಲ ಅಂದ್ರ ಇವರು ಯಾರಪ್ಪ ಪುರೋಹಿತ ಅವನಲ್ಲ, ಅವನಾರು ಕರ್ಕೊಂಬರಲ್ಲ, ಪ್ರಮೀಳಮ್ಮನ ಗಂಡನ. ಓಡ್ಲ ಬೇಗ, ನಿಂದ ಅಮ್ಮಯ್ಯ ಅಂತೀನಿ, ಓಡ್ಲ. ಅಯ್ಯೋ ಆಯ್ತು ಇರೋಣ, ನೀ ತಲೆ ಕೆಡ್ಸ್ಕೊಂಬಿಡೋ. ಲಕ್ಷ್ಮಕ್ಕ ಎಲ್ಲಾರ್ಗೂ ಅಷ್ಟೊಂದು ಸಹಾಯ ಮಾಡ್ತಾಳ, ನಾನು ಮಾಡಕ್ಕಿಲ್ಲ ಏನ? ಇರು, ಓಡೋಗಿ ಕರ್ಕೊಂಬತ್ತೀನಿ, ಏನು ಯೋಚನೆ ಮಾಡ್ಬೇಡ, ಸುಮ್ಕಿರು. ಲೋ ಸುಂದ್ರ, ಕಣ್ಬಿಡ್ಲಾ? ಎಲ್ಲಾರು ಕಣ್ಬಿಡ್ತಾವ್ರ, ಬಿಡ್ಲಾ ಕಣ್ಣು? ಏ ಸುಂದ್ರ, ಏ ಸುಂದ್ರ, ಹಾವೇನಾರು ಕಡ್ದು ಬಿಡ್ತಾ ಹೆಂಗಪ್ಪ ನನ್ನ ಮಗಂಗ? ಕಣ್ಣ ಬಿಡ್ತಿಲ್ವಲ್ಲ, ಇವನು ಬಿಡ್ತಿಲ್ಲಲ್ಲ, ಆ ಕಡೆ ಲಕ್ಷ್ಮಿ ಅಕ್ಕನೂ ಬಿಡ್ತಿಲ್ಲ. ಏನಾಯ್ತಪ್ಪ ಇವ್ರಿಗೆಲ್ಲ? ಅಯ್ಯೋ, ಇವ್ರು ಒಬ್ಬ ಕೇಳಿದ್ರೆ ಏನಂತ ಉತ್ತರ ಕೊಡೋದು? ಎಮ್ಮೆ ಮ್ಯಾಗ ಹೋಗಿ ಬಿದ್ದವನಲ್ಲ ಇವನು, ಅದು ಕೆರೆಲಿ ಆವಿರ ಬಾವಿಗ ಹೋಗಿ ಬಿದ್ದವನಲ್ಲ, ಅದು ಬಾವಿ ಒಳಗೆ ಆವಿರತ್ಕಿಯೇ. ಅಯ್ಯೋ, ಇವಕ್ಕೇನಪ್ಪ ಬಂದಿದ್ದು? ಹಾ, ಇವು ಇವು ಮಾಡ್ಕೊಂಬಿಡೋದು ಎತ್ತೋರ್ಗ ತಂದಿರ್ತಾವಲ್ಲಪ್ಪ ಇವು.
ಎದಳೆ ಮ್ಯಾಕ, ಮನ ಮರ್ಯಾದಿಲ್ದೋಳ, ಎದಳು ಮ್ಯಾಕ. ನೀ ಇರೋದ್ಕಿಂತ ಸತ್ತೋಗ್ಬಿಟ್ಟಿದ್ರೆ ನೆಮ್ಮದಿಯಾಗಿರ್ತಿದೆ. ಎದಕ್ಕ ಎತ್ತದ್ನ ಮ್ಯಾಕ ಅನ್ನಂಗಾಗೈತಿ. ಹಾ, ಹೋಗಿ ಹೋಗಿ ಅಂತವನ್ನ ಇಷ್ಟಪಟ್ಟು ಕುಂತೀಯಲ್ಲ, ಇವನ ಹತ್ರ ಏನೈತಿ ಅಂತ ಹೋಗಿ ಕುಂತೀಯ. ಥೂ ಲೌಡಿ ಮುಂಡೆ ನೀನು. ನೀನು ಉದ್ಧಾರ ಆಗಕ್ಕಿಲ್ಲ ಕಮ್ಮಿ, ಉದ್ಧಾರ ಆಗಕ್ಕಿಲ್ಲ ನೀನು. ಅಲ್ಲ ಕಣೆ ಜಯಮ್ಮಕ್ಕ, ನಿನ್ನ ಮಗಳು ಇದು ಬಾವಿ ಹೋಗಿ ಬಿದ್ದಿದಾಗ ನನ್ನ ಮಗಳನ್ನ ಉಳಿಸ್ಕೊಂಡು, ನನ್ನ ಮಗಳು ಉಳಿಸ್ಕೊಡು ಅಂತಿದೆ. ಇವಾಗ ನೋಡಿದ್ರೆ ಸತ್ರ ಸೈತಾಳೆ ಅಂತೀಯ. ನೀನೆಂತ ತಾಯಿ ನಮ್ಮ ಮೂವತ್ತಾಯ್ತು. ನಿನ್ನಂತ ದರಿದ್ರ ತಾಯಿ ಯಾರಿಗೂ ಸಿಗಬಾರ್ದು ಬಿಡು. ಹ್ಞೂ ಕಣೆ, ನಾನು ದರಿದ್ರದೋಳೆ, ನಾನು ದರಿದ್ರದೋಳೆ ಇಲ್ಲ ಅಂತಂದವ್ರು ಯಾರು? ನಾನೇನೋ ನಿನ್ನ ಜೊತೆಗಿಲ್ಲ ಅಂತೇಳಿನೇನ? ನಾನು ದರಿದ್ರದೋಳೆ, ಏನೇ ಮಾಡ್ಕಂತಿ ಈಗ? ಹಾ, ನನ್ನ ಮಗಳು ಇಂಥ ತಪ್ಪು ಮಾಡೋಳ ಅಂದಾಗ ಸಾಯಿಸ್ಬಿಡು ಮಾನಷ್ಟು ಕೋಪ ಬರುತ್ತಾ. ಆದ್ರೆ ಕರುಣೆಯಿಂದ ಎಲ್ಲ ಎತ್ತಿಸಿರೋದು ಮ್ಯಾಕ. ಅವಳ್ಗ ಸರಿಯಾಗಿ ತಿದ್ದಿ ಬುದ್ಧಿ ಹೇಳಿ ಅವನಿಂದ ದೂರ ಇರಕಮ್ಮ ಎತ್ತಿಸಿರೋದು ಮ್ಯಾಕ. ಕಲಿಸ್ತೀನಿ ನನ್ನ ಮಗಳಿಗೆ ಬುದ್ಧಿ, ನನ್ಗೆ ಗೊತ್ತೈತಿ. ನಿಂತ್ಕ ನೀ ಏನು ಮಾತಾಡ್ತಿ? ಓಹೋ ಹೋ, ಬಂದ್ಬಿಟ್ಲಿ ಇಲ್ಲಿ ಮಾತಾಡಕ. ಏನು ಆಯ್ಬಲ ಯಾವತ್ತಿದ್ರು ಡೊಂಕಿ, ಅದು ಯಾವತ್ತು ನೆಟ್ಕ ಹಾಕಿಲ್ಲ. ನೀನು ನೆಟ್ಕ ಆಗೋದು ಅಂತೋಳು ಅಲ್ಲ. ಅದೇನು ಮಾಡ್ಕಂತೆ ಮಾಡ್ಕ. ನಿನ್ನ ಮಗಳಿಗೆ ನೆಟ್ಟಾಗ ಬುದ್ಧಿ ಕಲ್ಸ್ಕೊಂತೀನಿ ಅಂದ್ರೆ ಕಲ್ಸ್ಕ. ಪಾಪ ನಿನ್ನ ಮಗಳು ನೆತ್ತಕ್ಕೆ ಹೋಗಿ ಆ ಲಕ್ಷ್ಮಕ್ಕ ನೋಡು ಹೆಂಗ್ ಬಿದ್ದಾಳ. ಅವಳು ಕಣ್ಣ ಬಿಡ್ತಿಲ್ಲ ಯಾಕೋ ಕಾಣೆ ನೋಡು, ಒಂಚೂರು ಹಾಕಿನವ. ಹಾ, ಅವಳ ಮ್ಯಾಗ ಹೊಟ್ಟೆ ವರ್ಕ. ಅಯ್ಯೋ ಅಲ್ಲ ಕಣೆ, ನನ್ನ ಮಗಳು ಏನಾರು ಕಾಪಾಡೋಳು ಏನ? ಸುಂದ್ರನ್ನ ಮೊದಲು ಕಾಪಾಡಿರೋದು ಅವರು, ಕೃತಜ್ಞತೆಯಾಗಿರ್ಬೇಕು. ನನ್ನ ಮಗಳನ್ನ ಕಾಪಾಡಕ್ಕೆ ಇಲ್ದವಳ ಅಂದ್ರೆ ನನ್ನ ಮಗಳನ್ನ ಮೊದಲು ಕಾಪಾಡ್ತಿದ್ಲು, ಸುಂದ್ರನ್ ಕಾಪಾಡ್ತಿದ್ದಿಲ್ಲ ಕಣ. ಹೋಗು. ಹ್ಞೂ, ಬಂದ್ಬಿಟ್ಲಿ ಇಲ್ಲಿ ಮಾತಾಡಕ್ಕ. ಏನ್ ನಂದೆಲ್ಲಿಡ್ಲಿ ಅಂತ ಬತ್ತಾಳ ಮಧ್ಯಕ್ಕ.
ಅಲ್ಲ ಕಣತ್ಕೆ, ನಿನ್ಗಂತೂ ಬಾ ಜೀವನದಾಗ ಬುದ್ಧಿ ಬರಕಿಲ್ಲ ಬಿಡುವ. ನನ್ನ ಹೆಂಡ್ರು ಸುಮ್ಮನೆ ಇಳಿತಿದ್ದಿಲ್ಲ. ಮಗಳು ಇಳ್ದವಳ ಅನ್ಬಿಟ್ಟು, ಮಗಳು ಬಿದ್ದವಳ ಅನ್ಬಿಟ್ಟು ಇಳ್ದಿರೋದವಳು. ಸುಂದ್ರಂಗಾಗಿದ್ರ ನಾನು ನಿಲ್ಸೋಳು ಬರೋವರೆಗೂ ಕಾಯ್ದು ಇರು, ನಾವಳು ನನ್ನ ಮಗಳು ಅನ್ಬಿಟ್ಟು ನಾವು ಕಾಯ್ಕಂತ ಕುಂತಿದ್ದೆ ಹೊರ್ತು ಈ ಥರ ಎಲ್ಲ ಅನ್ಯಾಯ ಆಡಕ್ ಹೋಗ್ಬೇಡಿ. ಅನ್ಯಾಯ ಆಡಾಡಿ ಅದು ಎಲ್ಲಿ ಹೊತ್ಕೊ ಹೋಗೋ ಮಟ್ಟ ಕಾಡ್ಕಂದೀವಿ. ನಾನಂತೂ ಕಾಣೆ ಕಣತ್ಕೆ. ಹಾ, ಏಟು ಬಿಲ್ಡಪ್ ತಕಂತಿ ನೋಡ ನೀನು, ಏಟ್ ಐತಿ ನಿನ್ಗ. ಮಾಡ್ತೀನಿ ಮಾಡ್ತೀನಿ, ಅದೇನು ಮಾಡ್ಕಂತೀಯ ಮಾಡ್ಕ. ಹಾ, ಎಷ್ಟು ದಿನ ನಡೆಯುತ್ತಾನೆ ನಾಟಕಗಳು ನಾನು ನೋಡ್ತೀನಿ.
ಏನ್ ಅನ್ನಾಟ 2 ದಿನ ನಡೆಯುತ್ತಂದ್ರೆ ನಾ ಚೆನ್ನಾಗೇ ಇವನಿ ನೋಡು. ನೆನೆ ತಾನೇ ಕಿವಿ ಹಾಕ ಸಾಮಾನು ಮಾಡಿಸ್ಕೊಂಡಿವ್ನಿ ಬಯಸಿ 25,000 ಕೊಟ್ಟು. ಹಾಂ, ನನ್ಗೇನಾಗೈತಿ? ನಾನು ಹಾಗೆಲ್ಲ ರೊಕ್ಕ ಉಳಿಸ್ಕೊಂಡು ಬಡ್ಡಿ ಹಾಕ್ಬಿಟ್ಟು ಎಲ್ಲನ ಮಾಡಿಸ್ಕೊಂಡ್ ಮಡಿಕೊಂಡಿವ್ನಿ. ನೀ ಏನು ಕೇಳ್ತಿ? ಹೋಗು ಸುಮ್ಕ, ನಂದೇನು ಮಾತಾಡ್ತಿ?
ಆದ್ರೂ ಆದವರ ಕಷ್ಟ ಕಾಲದಾಗ ಇಷ್ಟಾರು ನೆನ್ಸ್ಕೊಳಕ ಮುಂದೆ ನಿನ್ಗೆ ಭಗವಂತ ಎಲ್ಲಾರು ಆಯುಸು ಆರೋಗ್ಯ ಕೊಟ್ಟು ಕಾಪಾಡ್ತಾನ. ಇಂಥವ್ ಮಾಡಿ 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 ಭಗವಂತನ ಕೈಯಾಗು ಯಾಕೆ ದೂರ ಐತಿ ನೀನು? ಇಂಥವ್ ಮಾಡ್ಬೇಡ ಕಣಕ ಯಾವತ್ತುವ ಒಬ್ರು ಕೇಡ್ ಬೈಬೇಡ, ಬಗಿಬಾರ್ದು.
ನಾನು ಕೇಡ್ ಬಗ್ಗಿಯೋಳಿ, ನಾನು ನನ್ನ ಮಗಳು ಬೈಕಂದು ಎದೇಳಿಸ್ತಾವನಿ. ನಾವೇನು ನೀನು ಮಾತಾಡ್ಸಿಲ್ಲಲ್ಲ. ಏ ಎದಳೆ, ಮನೆ ಕಾಯೋಗಳ, ಎದಳ ಮ್ಯಾಕ್ಕ. ಅಮ್ಮ, ಎದಕ್ಕಮ್ಮ ನನ್ ಕೆನ್ನೆ ಕೊಡ್ತಿ? ಯವ್ವ, ನಾನು ಇನ್ನ ಬದುಕಿನ. ಎದೇನೆ ಮನೆ ಯಾಳ್ ಮುಂಡೆ, ಎದಳು ಮ್ಯಾಕ್ಕ. ನಿನ್ನಿಂದಾಗಿ ನಾನು ಅಯ್ಯ ಅಂತೀರ ಸಾಕು, ಎದಳು. ಊರವರೆಲ್ಲ ಆಡ್ಕನಾಗೆ ಮಟ್ಟು ಮಾಡ್ಬಿಟ್ಟವ ನನ್ನ ಬಾಳ. ಹಾ, ಎಲ್ಲಾರು ಆಡ್ಕನಾಗಿತ್ತವ್ರ, ಜಯಮ್ಮನ ಮಗಳು ನೋಡಿ ಅಂತ ಬಲ್ಕಟ್ ಕೆಲಸ ಮಾಡೋಳು, ಅಲ್ಕಟ್ ಕೆಲಸ ಮಾಡೋಳು ಅಂತೇಳಿ. ನನ್ಗೆ ಎಂಥ ಮಗಳು ಉಟ್ಬಿಟ್ಟವ ನೀನು, ಎದಳು ಮ್ಯಾಕ್ಕ.
ಅದಕ್ಕೆ ಹೆಣ್ಮಕ್ಳು ಹಂಗೆ ಹೊಡಿಬೇಡ್ರಿ, ಒಟ್ಟು ಉರಿಯುತ್ತಾ. ಹಾಂ, ಅವಳು ಏನಾರು ಮಾಡಿರ್ಲಿ, ಮನೆ ಕರ್ಕೊಂಡೋಗಿ ಮಾತಾಡ್ರಿ. ಅದನ್ನ ಬಿಟ್ಟು ಮಂದಿ ಎದುರು ಹೊಡೆದ್ರೆ ಯಾವ್ದಕ್ಕೆ ಬರುತ್ತಾ? ಹೊಡಿಬೇಡ್ರಿ ಕಣಕ್ಕೆ. ಓ, ಅವಳು ನಿನ್ಗೆ ಹೆಂಗ ನಿಮ್ಮ ಮಗಳು, ನಂಗೆ ಅಣ್ಣನ ಮಗಳು, ಹಂಗೆ ಹೊಡಿಬೇಡ್ರಿ. ನಾನು ಮಗಳಿಗಿಂತ ಹೆಚ್ಚದು, ಹಂಗೆ ಹೊಡಿಬೇಡ್ರಿ ಕಣಕ್ಕೆ.
ಏನ್ ನಿನ್ನ ನೆಂಟ್ರು ನೋಡ್ಕಲ್ಲ ಮೊದ್ಲು. ಓ, ನನ್ನ ಮಗಳ ಬಗ್ಗೆ ನಿನ್ಗೆ ಯಾಕೆ ಬೇಕು? ನನ್ನ ಮಗ್ಳುಗ ಬಡ್ದಾರು ಬುದ್ಧಿ ಕಲಿಸ್ತೀನಿ, ಬಡ್ದಾರು ಬುದ್ಧಿ ಕಲಿಸ್ತೀನಿ. ನಾನು ಹೆಂಗೆ ಕಲ್ಸ್ಬೇಕು ನನಗೆ ಗೊತ್ತೈತಿ. ನನ್ನ ಮಗ್ಳುಗ ಅವ್ನು ಸಿಂತಕ್ ಹೋಗ್ಬಾರ್ದು, ಆ ಥರ ಕಾಲಕ್ಕೆ ಕೈಗೆ ಬರ್ಗುಡ ಹಾಕ್ತೀನಿ. ಲೌಡಿ ಮುಂಡೆಗೆ ಅಟ್ಟಿಗೆ ಕರ್ಕೊಂಡೋಗಿ ಬಿಡ್ತೀನಿ. ಏನ ಕೆಂಪು ಕೆಂಪು ಕೈ ಇದ್ರದ್ರಾಗ ಸುಡುದು, ಆ ಕಟ್ಟಾಕ್ ಸುಡ್ತೀನಿ ಲೌಡಿ ಮುಂಡೆಗ. ಬಡ್ಕೊಂಬೇಕು, ಬಿಡವ್ವ ಬಿಡವ್ವ ಅಂತೇಳಿ ಆ ಥರ ಮಾಡ್ತೀನಿ ಒಳಗ. ಎದ್ದಾಡಿ ಅಮ್ಮಿ ಮ್ಯಾಕ್ಕ, ಎದಳೆ ಎದಳು ಮ್ಯಾಕ್ಕ, ತೊಡಗಾಲಿ ಎದಳು ಮ್ಯಾಕ್ಕ. ನಿನ್ಗೆ ಹೆಂಗೆ ಮಾಡ್ಬೇಕು ಹೆಂಗೆ ಬಿಡ್ಬೇಕು ನನಗೆ ಗೊತ್ತೈತಿ. ಎದಳು ಸಂಕಟದೊಳ ಎದಳು. ನಿನ್ಗ ಎಲ್ಲೆಲ್ಲಿ ಹಿಡಿಬೇಕು ಅಲ್ಸುಂಟಿ ಅಲ್ಲಿ ಹಿಡಿದು ಅವನ ಹತ್ರಕ್ಕೆ ಹೋಗ್ಬಾರ್ದು, ಆ ಥರ ಮಾಡ್ತೀನಿ ನಡಿ.
ಏ ಇರಾ, ಹೋಗು ಒಂಚೂರು ಸ್ವಾಮೀಜಿನ ಕರ್ಕೊಂಬರೋಗಿಲ್ಲ, ಯಾರನ್ನ ಕರ್ಕೊಂಬರೋಗಿ. ಇಲ್ಲಿ ಏನು ನೋಡ್ಕೊಂಡು ನಿಂತಿದ್ದಿ? ಇಲ್ಲಿ ನೋಡಿದ್ರೆ ದೊಂಬರಾಟದವ್ರು ದೊಂಬರಾಟ ಆಡ್ತಾನೆ ಇರ್ತಾರ. ಒಳ್ಳೆ ನಾಟಕದ ಕಂಪ್ನಿ ಹಿಂಗಿಂತ ಹೆಚ್ಚಾಗ್ಬಿಟ್ಟವ. ಹೋಗು, ಏಟ್ ಮಾಡಿದ್ರು ಅಷ್ಟೇ ಐತಿ. ಹೋಗು, ಹೋಗಿ ಕರ್ಕೊಂಬರೋ ಬೇಗ. ನನ್ನ ಹೆಂಡ್ರು ಪಾಪ ಅದಕ್ಕೂ ಎದಳ್ತಾನೆ ಇಲ್ಲ. ಮಂದಿನ ಕಾಪಾಡಕ್ ಹೋಗಿ ಈ ಮುಂಡದು ಹೋಗಾಳ ನೋಡು. ಹಾಗೆ ಬಾವಿ ಒಳಕ್ ಬೀಳುವಂಥದ್ದು ಏನಿತ್ತು ಲೌಡಿ ಮುಂಡ ತೊಡಗಾಲಿ.
ಅಲ್ಲ ಕಣ್ಲ, ಮಂದಿನ ಕಾಪಾಡಕ್ ಹೋಗ ಅಂದ್ರ ನನ್ನ ಮಗಳು ಮಂದಿ ಏನ? ಅವ್ರಿಗನ್ಕ ಮಂದಿ ಅಂತೇಳಿ ಅದಕ್ಕೆ ನನ್ನ ಮಗ್ಳುಗ ಮಂದಿ ಅಂತ ಹೇಳ್ತಿ. ಓ ಇರು, ಅತ್ಗೆ ಅಣ್ಣನ ಮಗಳು ಅಲ್ವಾ ಅಂತ ಈಟು ಇಲ್ವಲ್ಲ ನಿನ್ಗ, ಮಂದಿ ಅಂತ ಹೇಳ್ತಿ.
ಮತ್ತ ನೀನ್ ಹೆಂಗಂದಿ? ಹಾ, ಅಣ್ಣನ ಮಗಳು ಇದು ಇರು, ನನ್ನ ಅಕ್ಕನ ಮಗಳು, ನಮ್ಮ ಬಾವನ ಮಗಳು ಅಂದ್ಬಿಟ್ಟು ಇವಳು ಕಾಪಾಡ್ದೊಳಗ ಹೆಂಗಂದ್ ಮಾತಾಡ್ದಿ ನೀನು? ಹಾ, ಹೆಂಗ್ ಮಾತಾಡ್ದಿ ನೀನು? ಹಾ, ಇವಳು ಬಿದಿಯೋಳು ಅಂದ್ಬಿಟ್ಟು ಬೀದಿಯೋಳು ಕಾಪಾಡೋಳೆ ಮೊದಲು ಅಂದ್ಬಿಟ್ಟು ಅವಳು ಇಲ್ದಿದ್ದಿ ಅವನಿಗೋಸ್ಕರ ಯಾರಿಗಾರು ಅಲ್ಲಿ ಯಾವ ಬಿದ್ದವ್ರ ಅಂದಾಗ ಕಾಪಾಡ್ಬೇಕಂತ ತಿಳಿದವಳ. ಅದನ್ ಬಿಟ್ಟು ನೀನು ಏನ್ ಮಾತಾಡ್ತಿ ನೋಡ, ಅವ್ರಿಗಿಲ್ದವಳ ಇವ್ರಿಗಿಲ್ದವಳ ಅಂತೇಳಿ. ಹಾ, ನನ್ನ ಹೆಂಡ್ರು ಹುಷಾರ್ ತಪ್ಪಿ ಮಕ್ಕಂಡಾಳ, ಎದಕ್ ಮಕ್ಕಂಡಾಳ ನಾನಂತೂ ಕಾಣ್ತಿಲ್ಲ, ಕಣ್ಣ ಬಿಡ್ತಿಲ್ಲ ಆಕಿ. ನನ್ಗೆ ಅದು ಒಟ್ಟು ಕಂದಿದ್ರೆ ನೀನು ಒಂಥರ ಸಂಕದೊಳಂಗ್ ಆಡ್ತೀಯ, ನಿಂಗೆ ಬರ್ಬಾರ್ದು ಬಂದೋಯ್ತಿ. ಏಟ್ ಮಾತಾಡ್ತಾಳ ನೋಡ ಇವಳು.
ಅಯ್ಯೋ ಪಾಪ ಅಲ್ಲವ ನನ್ನ ಚಿಕ್ಕವ, ನನ್ನನ್ನು ಕಾಪಾಡಕ್ ಹೋಗಿ ಆಕಿ ಬಿದ್ದವಳೇನ? ಚಿಕ್ಕವ ಚಿಕ್ಕವ, ಲಕ್ಷ್ಮಿ ಚಿಕ್ಕವ, ಎದಳು ಮ್ಯಾಕ್ಕ. ಎದಕ್ಕೆ ಮಕ್ಕಂಡು ಎದಳು, ಏನಾಯ್ತು? ಎದಳಮ್ಮಿ ಮ್ಯಾಕ್ಕ ಎದಳು. ಯಾರ್ಗ ಪಾಪ ಅನ್ಕಂಡ್ ಕೂತಿರೋದು? ಅವಳೇನೆ ಹಳೆ ಮಗನೇನ ಪಾಪ ಅನ್ನಕ? ಎದಳು, ಎದ್ ನಡಿ. ಹ್ಞೂ, ವಾಳ್ ಶುಂಠಿ ಹಿಡಿಯತ್ತು ಹಿಡಿದು ಬಿಡ್ತೀನಿ, ನಡಿ ಎಟ್ಟಿ ಅಕ್ಕ. ಹ್ಞೂ, ಯಾರಿಗೋ ಅಯ್ಯ ಅನ್ಬಾರ್ದು, ನಡಿ ಲೌಡಿ. ಯವ್ವ, ಅವ್ರು ನಾನು ಕಾಪಾಡೋರು ಅಂದಾಗ ಅವ್ರಿಗೆ ಕೃತಜ್ಞತೆ ಸಲ್ಲಿಸ್ಬೇಕಲ್ಲವ. ನೀನ್ ಯಾಕವ ನಾನು ಜುಟ್ಟು ಹಿಡಿತಿ? ಹಾ, ನೀನಾರು ಕಲ್ಸು ಇಂಥ ಬುದ್ಧಿಗಳನ್ನ. ಅದನ್ ಬಿಟ್ಟು ಜುಟ್ಟು ಯಾಕೆ ಹಿಡಿತಿ ಬಿಡು. ಓ, ಅಪ್ಪಂಗೇನಾರು ಗೊತ್ತಾದ್ರೆ ಏನಿಲ್ಲ, ಸರಿಯಾಗಿ ಬಿಡಿತಾನ. ಆ ಚಿಕ್ಕವ ಹಿಂಗ ಮಕ್ಕಂಡಾಳ, ಎದಳ್ಸದ್ ಬಿಟ್ಟು ಮಾಡೋದ್ ಬಿಟ್ಟು ಹಿಂಗ್ ಮಾತು ಮಾಡ್ಕಂತೀರ ಜುಟ್ಟು ಹಿಡ್ದು ಬಿಡು, ಎದಳ್ಸಮ್ಮ. ಅವಳು ನನಗೋಸ್ಕರನು ಇಲ್ದವಳು ತಾನ ಬಾಯಿ ಒಳಕ್ಕ. ಪಾಪ ಹೆಂಗ್ ಬಿದ್ದವಳು ನೋಡು, ಬಿಡು. ಎದಳ್ತೀಯ ಜುಟ್ಟ ಗುಂಜ ಆಡ್ಬಿಡ್ಲಾ. ನಡಿ ಅಂತ ಹೇಳಿದ್ದು ಲೌಡಿ, ಬಾ ಅಂತ ಹೇಳಿದ್ದು. ಬರೇ ಬಾ. ಬಿಡವ ಬಿಡವ, ಎದಕ್ಕೆ ಹಿಂಗ್ ಜುಟ್ಟು ಹಿಡ್ಕೊಂಡು ಎತ್ತುತ್ತಿ ಮ್ಯಾಕ? ಬಿಡು, ಬತ್ತೀನಿ ಬಿಡು. ಎತ್ತು ಬೆಳೆ ಬಿಡು ಬಿಡೆ ಯವ್ವ ಬಿಡು. ಬಾರೇ ಲೌಡಿ ಬಾ. ಎಳ್ದಿಲ್ಲ ಅಂದ್ರೆ ಬತ್ತಿ ಏನ ನೀನು? ಇಲ್ಲ ಮಾತಾಡ್ಕೊಂಡ್ ಕೂತಿರ್ತಿ. ಚಿಕ್ಕವ ಅಂತ ಚಿಕ್ಕವ, ಬಾ. ನಂಗೆ ಅವಳು ನೋಡಿದ್ರ ಉರಿಯುತ್ತ. ಬಾ ಸುಮ್ಕ.
ಏಟೈತಿ ದುರಂಕಾರ ನಿನ್ಗ? ನಿನ್ ದುರಂಕಾರ ನಿನ್ನ ಮಠ ಮಾಡುತ್ತೆ. ಹೋಗು ಹೋಗು, ಅದಕ್ಕೆ ಹೋಗು. ಏಟ್ ದುರಂಕಾರದಲ್ಲಿ ಆಡ್ತಿ, ಮುಂದಿನ ಎಷ್ಟೇ ಅನ್ಸ್ತಿ ಹಂಗ ಐತಿ, ಹೋಗು. ಅಲ್ಲ ಕನಕ, ಈ ಜಯಮ್ಮಂಗ ನೀನ ಬುದ್ಧಿ ಕಲ್ಸ್ಬೇಕು ನೋಡು. ಏಟ್ ಐತಿ ಕೊಬ್ಬು, ಮ್ಯಾಲಿಂದ ಕೆಳಗೆ ಇಳಿಯೋವರೆಗೂ ನೀನ ಕಲ್ಸ್ಬೇಕು. ಹಾ, ಪಾಪ ಲಕ್ಷ್ಮಕ್ಕ ಅಷ್ಟು ಇಳಿದು ಮಾಡಿದ್ರು ಏನಂದು ಹೋಗ್ಬಿಟ್ಲು ನೋಡ. ತಿಕ್ಕ ತಿರ್ಗಿಸ್ಕೊಂಡ್ ಇವಳು. ಏಟ್ ಐತಿ ಮೊಕ ತಿರ್ಗಿಸ್ಕೊಂಡ್ ತಿಕ್ಕ ತಿರ್ಕಂದ್ ಹೋದ್ಲಲ್ಲ ಇವಳ್ಗ, ಉದ್ದಾರ ಆಗಕ್ಕಿಲ್ಲ ಬಿಡು ಈ ಅಮ್ಮ.
ಆ ಭಗವಂತ ಇಂಥ ಮನೆ ಹಾಳು ಮುಂಡರ್ನ ಚೆನ್ನಾಗಿಟ್ಟಿರ್ತಾನೆ ಕಣಪ್ಪ. ಏಟು ಹಿಂಗೆ ಐ ಅನಿಸ್ತಾನ ಅಂತ್ಯವ್ರಿಗೆ ಎಲ್ಲನೂ ಕೊಟ್ಟು ಚೆನ್ನಾಗಿಟ್ಟಿರ್ತಾನ. ಯಾರು ಭಗವಂತ ಕಷ್ಟಪಟ್ಟು ಬಂದಿರ್ತಾರಲ್ಲ ಅವ್ರಿಗೆ ಯಾರಿಗೂ ಒಳ್ಳೇದು ಅಂತ ಮಾಡಕ್ಕಿಲ್ಲ, ಎಲ್ಲಾರ್ಗೂ ಅನ್ಯಾಯನ ಮಾಡಿ ಬಿಸಾಕ್ಬಿಡ್ತಾನ. ಥೂ, ನನಗೂ ಇವಂತ ನೋಡ್ತಿದ್ರ ಉರಿತಾವ ಬಿಡು.
ಅಯ್ಯೋ ಹೋಗಲ್ಲ ಲೋ ಈರ, ಹೋಗು. ಇಲ್ಲ ನಿಂತಿ ಏನೋ ಹೋಗು, ಇಲ್ಲ ನಾನಾರು ಹೋಯ್ತೀನಿ ಲಕ್ಷ್ಮಿ ಹತ್ರ, ಯಾರು ಬರ್ರಿ ಒಟ್ಟಾಗ. ಅಯ್ಯೋ ಅಣ್ಣ, ಹೋಯ್ತೀನಿ ಹೋಯ್ತೀನಿ, ಸುಮ್ ಕಿರಣ, ಯಾಕೆ ಇದು ಮಾಡ್ತೀವಿ? ಹೋಯ್ತೀನಿ ಇರು, ಹೋಗಿ ಬರ್ತೀನಿ. ನಂಗೆ ಆ ಯಮ್ಮನ್ ನೋಡ್ಕೊಂಡು ನೋಡ್ಕೊಂಡು ನಂಗೆ ತಲೆ ಕೆಟ್ಟಂಗೆ ಆಗ್ಬಿಟ್ಟೈತಿ. ಆ ಯಮ್ಮ ಉದ್ದಾರ ಆಗಕ್ಕಿಲ್ಲ. ಹಾಂ, ಲಕ್ಷ್ಮಕ್ಕ ಚೆನ್ನಾಗ ಬದುಕು ತೋರಿಸ್ತಾಳ. ಇರು ಬರ್ತೀನಿ, ಇರು ಬರ್ತೀನಿ.
ಅಣ್ಣ, ನೀನೇನು ಬೇಜಾರು ಆಗ್ಬೇಡ ಕಣ ಅವಳ ಮಾತ್ಕ. ಸುಂದ್ರನ್ ಎದ್ದೇಳ್ಸೋಣ ಅಣ್ಣ, ನೀವು ಸುಂದ್ರನ್ ಎದ್ದೇಳ್ಸೋಣ.
ಅಯ್ಯೋ ಬುಡಕ, ನಾಯಿ ಬೊಗಳಿದ್ರ ಬೊಗ್ಳುತ್ತಾನೆ ಇರ್ತಾವ, ಬೊಗ್ಳುತ್ತಾವ ಅಂತ ಗೊತ್ತಿದ್ದು ಸುಮ್ಕ ನಾವು ಯಾಕೆ ತಲೆ ಕೆಡ್ಸ್ಕೊಂಬೇಕು ಹೇಳು? ಬೊಗ್ಳದ್ದು ಬುದ್ಧಿ ಅದ್ರದ್ದು ಇದ್ದೇ ಐತಿ. ಬೊಗ್ಳು ಕಳ್ಳಿ ಅಂದ್ಬಿಟ್ಟು ನಮ್ಮ ಪಾಡು ನಾವು ಚಲೋ ಇರಬೇಕು. ಇಲ್ಲ ಅಂದ್ರೆ ನಮ್ಮ ಇದು ಅದೇನೋ ಕೊಚ್ಚಮ ಕಲ್ಲರ್ಸಿ ಕಲ್ಲಾಕಿ ನಾವು ಆರ್ಸ್ಕೊಂಡಂಗೆ ಆಗ್ತಾವ. ನಾಯಿನ ಬೊಗ್ಳುತೈತೆ ಅಂದ್ಬಿಟ್ಟು ನಾವು ಕಲ್ ತಗೊಂಡು ಹೊಡಿಯಕ್ಕೆ ಹೋದ್ರೆ ಕಚ್ಚಕ್ ಬರ್ತಾವ. ಅಷ್ಟೇ ವ್ಯತ್ಯಾಸ ಐತಿ. ಬೊಗ್ಳು ಕಂಡು ಹೋಲಿ ಬುಡಕ. ನನ್ನ ಹೆಂಡ್ರಿಗೆ ಏನಾಗೈತಿ ಮೊದಲು ನೋಡ್ತೀನಿ ನಾನು. ನನ್ನ ಹೆಂಡ್ರು ನುಳ್ಸ್ಕೊಂತೀನಿ ಮೊದಲು. ಅಯ್ಯೋ, ಈ ಕಣ್ಣ ಬಿಡ್ತಿಲ್ಲ ಇವಳು, ಮೈಯೆಲ್ಲ ನೋಡಿದ್ರೆ ನೀಲ್ಗಡ್ತೈತಿ. ಲೋ ಸುಂದ್ರ, ಎದೆಳ್ಳ ಎದಳು ಮ್ಯಾಕ. ಆ ಹುಡುಗಿ ಅಂತದ ಎದ್ದೇಳಿದ್ಲು, ನೀನೇನ್ಲ ಬೇಗನೆ ಎದ್ದಿ ಇನ್ನ ಕಂಡ್ಬಿಟ್ಟಿಲ್ಲ, ಎದಳು ಮ್ಯಾಕ. ಅಯ್ಯೋ, ನನ್ನ ಮಗಂಗೆ ಏನಾಯ್ತಪ್ಪ? ಲೋ ಸುಂದ್ರ, ಸುಂದ್ರ, ಕಣ್ಬಿಡ್ಲಾ? ಅಪಯ ಅಪಯ, ನಾನು ನಿನ್ನ ಬದುಕಿ, ನಾನು ನಿನ್ನ ಬದುಕಿನ. ಅಪಯ ಅಪಯ ಅಪಯ. ಹ್ಞೂ ಕಣ್ಲೆ, ಬದುಕಿ ಎದಳು ಮ್ಯಾಕ ಎತ್ಕೊಂಡ್ರು. ಹಾಂ, ಲಕ್ಷ್ಮಕ್ಕ ನೋಡಲ್ಲಿ, ನೀನು ಕಾಪಾಡಕ್ ಹೋಗಿ ಪಾಪ ಹೆಂಗ್ ಬಿದ್ದವಳ ನೋಡು ಒಂಚೂರು. ಅವಳಿಗೆ ಏನಾಗೈತೆ ನೋಡು. ನಿನಗೂ ಆ ಕಚ್ಚಿರೋದು ಬಿಟ್ಟಿರೋದು ಎಲ್ಲ ಗೊತ್ತಾಗುತ್ತಲ್ಲ, ವಿಸ ಎಲ್ಲ ಇದು ಮಾಡ್ತೀಯಲ್ಲ, ನೋಡು ಒಂಚೂರು ಏನಾಗೈತಕ್ಕೀಗ. ಅಯ್ಯೋ, ಇದೇನಪ್ಪಯ್ಯ, ಲಕ್ಷ್ಮಕ್ಕ ಹಿಂಗ್ ಮಕ್ಕಂಡಳ? ಅಕೋ ಲಕ್ಷ್ಮಕ್ಕ, ಎದಳ್ ಮ್ಯಾಕ, ಎದಕ್ಕೆ ಹಿಂಗ್ ಮಕ್ಕಂಡಿ? ಅಯ್ಯಯ್ಯೋ ಅಪ್ಪಯ್ಯ, ಲಕ್ಷ್ಮಕ್ಕನ್ ಕಾಲು ಯಾಕೋ ತಣ್ಣಗಾಯ್ತವೆ ಕಣಪ್ಪಯ್ಯ. ಅಯ್ಯೋ, ಏನಾಯ್ತು ಏನ್ ಬಿಡ್ತು? ಏನಾರು ಸೋಕಿ ಬಿಡ್ತಾ ಹೆಂಗ? ಅವನ್ಸಲ ಏನಾರು ವಿಷ ಮೈಯಾಕ ಹೋಯ್ತಾ ಏನು? ಲಕ್ಷ್ಮಕ್ಕ, ಲಕ್ಷ್ಮಕ್ಕ, ಎದಳ್ ಮ್ಯಾಕ. ಅಯ್ಯೋ ಲಕ್ಷ್ಮಿ, ಲಕ್ಷ್ಮಿ, ಮಂದಿನ ಕಾಪಾಡಕ್ ಹೋಗಿ ನಿನ್ಗೆ ಎಂತ ಪರಿಸ್ಥಿತಿ ಬಂದ್ಬಿಡ್ತಾ? ಎದಳ ಮ್ಯಾಕ, ಕಣ್ಬುಡೆ. ಅಯ್ಯೋ ನನ್ನ ಹೆಂಡ್ರೆ, ಕಣ್ಬುಡೆ. ಅಯ್ಯೋ ಗಣೇಶ ಸಸ್ರಿ ಬೇಗ ಬರ್ಲಪ್ಪ, ನನ್ನ ಹೆಂಡ್ರಿಗೆ ಏನಾಗೈತೆ ನೋಡ್ಲಿ. ಅಯ್ಯೋ ಲಕ್ಷ್ಮಿ, ಲಕ್ಷ್ಮಿ, ಎದಕ್ಕೆ ಹಿಂಗ್ ಕಣ್ಮುಚ್ಚಿದೆ? ಕಣ್ಬುಡೆ, ಬುಡೆ ಕಣ್ಣು. ಅಯ್ಯೋ, ಇದು ವಿಷ ಕಚ್ಚಿದ್ರಾರುವ ನೋಡಿ ಮಾಡ್ಬೋದಿತ್ತು. ಇದು ಮೈಯಾಕೇರೈತಿ, ಏನಾಗೈತೆ ಏನ್ಬಿಟ್ಟೈತೆ ಒಂದು ಅರ್ಥನ ಆಗ್ತಿಲ್ಲ. ಲಕ್ಷ್ಮಕ್ಕ, ಲಕ್ಷ್ಮಕ್ಕ, ಇದಳ ಮ್ಯಾಕ ಏನಾಯ್ತಕ್ಕ? ಅಯ್ಯೋ, ಇದೆಲ್ ಕಚ್ಚೈತೋ ಏನಪ್ಪ? ಹೆಂಗುಸ್ರು ಹೆಂಗುಸ್ರು ನೋಡ್ತಾರ, ಎಲ್ ಕಚ್ಚೈತೆ ಏನ್ ಬಿಟ್ಟೈತೆ ಒಂದು ಅರ್ಥನ ಆಗ್ತಿಲ್ಲ, ಏನಾಗೈತೋ ಏನೋ. ಲಕ್ಷ್ಮಕ್ಕ, ಏ ಲಕ್ಷ್ಮಕ್ಕ. ಲೋ ಸುಂದ್ರ, ಎದ್ದೇಳಿಸ್ಲ ಪಾಪಕಲ. ಆ ನಿಮ್ಮನ್ ಕಾಪಾಡಕ್ ಹೋಗಿ ಪಾಪ ಆಕಿನ ನೀರೊಳಕ ಅದು ಹೆಂಗ್ ಬಿದ್ಲು ಅನ್ನೋದು ಗೊತ್ತಾಗ್ತಿಲ್ಲ. ನನ್ ಗಂಡ ಬಂದಂದ್ಲು, ಅಷ್ಟೊಳಗೆ ಬಿದ್ಬಿಟ್ಲು ಕಣ. ಅಯ್ಯೋ, ಯಾರು ತಳ್ಳುದ್ರು ಇಲ್ಲ ಅವಳ ಬಿದ್ಲು ಒಂದು ಗೊತ್ತಿಲ್ಲ. ಒಟ್ಟ ಬಿದ್ದಿನಿ ಅಂದ್ಬಿಟ್ಟು ಕಾಪಾಡೋಳ ಅಷ್ಟೇ ಅಮ್ಮ. ಏನಾಯ್ತೋ ಬಿಡ್ತೋ ಒಂದು ಗೊತ್ತಿಲ್ಲ ಕಣ್ಲ.
ಆದ್ರೂ ಜಯಮ್ಮನ್ ನೆನ್ಸ್ಕೊಂಡು ನಂಗೆ ಬೇಜಾರಾಗ್ಬಿಡ್ತು ಪಾಪ. ಆ ಜಯಮಂಟಿ ಭಾಳ ಇದ್ದಾಳೆ ಬಿಡಿ. ಆ ಲಕ್ಷ್ಮಕ್ಕ ಅಷ್ಟೊಂದು ಹೆಲ್ಪ್ ಮಾಡಿದ್ರು, ಆದ್ರೂ ಅವ್ರನ್ನ ತಿಕ್ಸಿಡ್ತಂಗ ಒಗದ್ಬಿಟ್ಟು ಹೋಗ್ತಾಳೆ. ಥು, ಈ ಅಮ್ಮ ಉದ್ಧಾರ ಆಗಕ್ಕಿಲ್ಲ. ನಾನು ಅವಳು ಫ್ರೆಂಡ್ಶಿಪ್ ಮಾಡ್ಕೊಂಡು ಕೂತೀನಿ, ನಮ್ಮ ಅಪ್ಪ ನಮ್ಮವಂಗ ಕೆಟ್ಟ ಹೆಸರು ತರ್ತೀನಿ ಅಷ್ಟೇ. ನಮ್ಮ ಅಪ್ಪ ನಮ್ಮವ್ವ ಬೇಸ್ ನೋಡ್ಕೊಂತಾರ. ಹಾಂ, ಆದರೆ ಈ ಅಮ್ಮ ನೋಡಿ ಯಾವ ಥರ ಬುದ್ಧಿ ಕಲ್ತವ್ರೆ.
ಲಕ್ಷ್ಮಿ ಲಕ್ಷ್ಮಿ ಕಣ್ಬಿಡು, ಲಕ್ಷ್ಮಿ ಕಣ್ಬಿಡು, ನಂಗ ಜೀವನ ಹೋದಂಗೈತೈತೆ, ಕಣ್ಬಿಡೆ ನಮ್ಮ ಅವ್ವ ತಾಯಿ ಕಣ್ಬಿಡು. ಅಯ್ಯೋ ಲಕ್ಷ್ಮಿ ಲಕ್ಷ್ಮಿ, ನನ್ನ ಜೀವ ತಕೊಂಬಿಡು ಭಗವಂತ, ನನ್ನ ಹೆಂಡ್ರು ಜೀವನ ಕೊಡು ಲಕ್ಷ್ಮಿ ಲಕ್ಷ್ಮಿ. ನೋಡಿದ್ರಲ್ಲ ವೀಕ್ಷಕರ, ಅವ್ರನ್ನ ಕಾಪಾಡಕ್ ಹೋಗಿ ನನ್ನ ಹೆಂಡ್ರು ಹಿಂಗ್ ಬಿದ್ದವಳ ನೋಡಕ್ ಆಗ್ತಿಲ್ಲ. ಅಯ್ಯೋ ಏನಾಯ್ತೋ ಏನ್ ಬಿಡ್ತೋ, ನಮ್ಮ ಲಕ್ಷ್ಮಿ ಕಣ್ಣ ಬಿಡ್ತಿಲ್ಲ. ಅಯ್ಯೋ ಭಗವಂತ, ಬೇಗ ಬಿಟ್ರೆ ಸಾಕಪ್ಪೋ ನನ್ನ ಹೆಂಡ್ರು ಕಣ್ಣು. ಎದಕ್ಕೆ ಹಿಂಗಾಯ್ತೋ ಏನೋ ಒಂದು ಅರ್ಥನ ಆಗ್ತಿಲ್ಲಲ್ಲಪ್ಪ. ಭಗವಂತ ನೀನ ಕಾಪಾಡಪ್ಪ ನನ್ನ ಹೆಂಡ್ರುನಾ.
ಓಕೆ ವೀಕ್ಷಕರೇ, ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೇವೆ. ನಿಮ್ಮ ಅಭಿಪ್ರಾಯಗಳನ್ನು ಕಮೆಂಟ್ಸ್ ಮೂಲಕ ತಿಳಿಸಿ, ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಬೆಲ್ ಐಕನ್ನ ಕ್ಲಿಕ್ ಮಾಡಿ. Thank you for watching.